ಮಡಿಕೇರಿಯ ಸುತ್ತಮುತ್ತಲೂ ಕಳೆದ 2-3 ದಿನಗಳಿಂದ ಕುಂಭದ್ರೋಣ ಮಳೆ ಆರ್ಭಟಿಸುತ್ತಿದೆ. ಚಂಡಮಾರುತದ ವೇಗದಲ್ಲಿ ಶಬ್ದ ಮಾಡುತ್ತಾ ಬೀಸುತ್ತಿರುವ ಗಾಳಿಗೆ ಮಡಿಕೇರಿಯೇ ಅಲುಗಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆ ಗಾಳಿಗೆ ಸಾಥ್ ನೀಡುತ್ತಾ ಪರಿಸರವನ್ನು ಥಂಡಿಯಾಗಿಸಿದೆ ಚುಮ್ಮು ಚುಮ್ಮು ಚಳಿ. ಜನರು ಮನೆಯಿಂದ ಹೊರಗೆ ಕಾಲಿಡಲು ಆಗದ ಪರಿಸ್ಥಿತಿ ಇದ್ದರೂ ಇವನ್ನೆಲ್ಲವನ್ನು ಬದಿಗಿಟ್ಟು ಪ್ರವಾಸಿಗರು ಮಡಿಕೇರಿ ಮಳೆಗೆ ಫಿದಾ ಆಗಿದ್ದಾರೆ. ಹೌದು, ಮಡಿಕೇರಿಯ ಮಳೆ, ಗಾಳಿ, ಚಳಿ ಪ್ರವಾಸಿಗರನ್ನು ಬಿಟ್ಟು ಬಿಡದೆ ಸೆಳೆಯುತ್ತಿದೆ. ವರ್ಷಧಾರೆಯ ಹೊಡೆತಕ್ಕೆ ಜಗ್ಗದ ಪ್ರವಾಸಿಗರು ವಿಹಾರದಲ್ಲಿ ತೊಡಗಿದ್ದಾರೆ. ಪ್ರತಿ ವೀಕೆಂಡ್ನಲ್ಲಿ ಮಡಿಕೇರಿ ಮತ್ತು ಸುತ್ತಮುತ್ತಲ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಪ್ರವಾಸಿಗರು ಗಿಜಿಗಿಡುವುದು ಸರ್ವೇ ಸಾಮಾನ್ಯ. ಮಳೆಯ ಬಿರುಸಿಗೆ ಭಯಬಿದ್ದ ಈ ಬಾರಿ ಪ್ರವಾಸಿಗರು ಮಡಿಕೇರಿಯತ್ತ ಸುಳಿಯಲಾರರು ಎಂದೇ ನಿರೀಕ್ಷಿಸಲಾಗಿತ್ತು. ಆದರೆ ಮಡಿಕೇರಿಯ ಮನಮೋಹಕ ಪ್ರಕೃತಿ ತಾಣಗಳಲ್ಲಿ ವಿಹರಿಸಲು ಈ ವೀಕೆಂಡ್ನಲ್ಲೂ ಪ್ರವಾಸಿಗರು ಮುಗಿಬಿದ್ದಿದ್ದಾರೆ. ಅದರಲ್ಲೂ ಯುವಕ ಯುವತಿಯರು ಮಳೆಗೆ ಸವಾಲೊಡ್ಡಿ ಬೈಕ್ಗಳನ್ನೇರಿ ಮಡಿಕೇರಿಯತ್ತ ದಾಂಗುಡಿ ಇಡುತ್ತಿದ್ದಾರೆ.
ನಾವು ಪುತ್ತೂರಿಂದ ಬಂದಿದ್ದು. ಪುತ್ತೂರಿಂದ ನಮ್ಮ ಕೆಲಸದವರೆಲ್ಲ ಕರ್ಕೊಂಡು ನಾವು ಇಲ್ಲಿಗೆ ಬಂದದ್ದು. ಕೊಡಗು ಜಿಲ್ಲೆಯಿಂದ ಒಂದು ನಮ್ಮ ಒಳ್ಳೆ ಪ್ಲೇಸು ಇದು. ಹವಾಮಾನ ಎಲ್ಲ ಈಗ ಒಳ್ಳೆ ಪ್ಲೇಸ್ ಬರ್ತಾ ಉಂಟು ಈಗ. ಅದಕ್ಕೆ ಸೀನೆಲ್ಲ ಸ್ವಲ್ಪ ಒಳ್ಳೆದುಂಟಂತ ಅವರೆಲ್ಲ ಸ್ವಲ್ಪ ತಿರುಗಾಡಲಿಕ್ಕೆ ಬಂದಿದ್ದು. ಅವರು UP ಅವರು. ಅದಕ್ಕೆ ನಾವು ಇದಕ್ಕೆ ಮುಂಚೆ ಬಂದಿದ್ದೇವೆ. ಅದಕ್ಕೆ ಈ ಪ್ಲೇಸ್ ಒಳ್ಳೆದುಂಟಂತ ಹೇಳಿ ನಾನು ಅವರನ್ನು ಕರ್ಕೊಂಡು ಬಂದಿದ್ದು. ಇದು ಎಲ್ಲರಿಗೆ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಯಾಕೆಂದರೆ ನಾವು ಇಲ್ಲಿ ಮಡಿಕೇರಿ ಒಳ್ಳೆ ಪ್ಲೇಸ್ ಉಂಟು, ಎಲ್ಲ ತಿರುಗಲಿಕ್ಕೆ ಹೋಗ್ಬೋದು, ಒಳ್ಳೆ ಪಾರ್ಕ್ ಎಲ್ಲ ಉಂಟಂತ, ಒಳ್ಳೆ ಸೌಲಭ್ಯ, ಗಾಡಿ ನಿಲ್ಲಿಸಲಿಕ್ಕೆಲ್ಲ ಬೆಟರ್ ಇದೆ ಇಲ್ಲಿ. ನಮ್ಮ ಊರಿಗೆ ಅಂದರೆ ನಮ್ಮೂರದು ಕ್ಲೈಮೇಟ್ ಬೇರೆಯೇ, ಇಲ್ಲಿದು ಕ್ಲೈಮೇಟ್ ಬೇರೆಯೇ. ನಮ್ಮೂರದಂದರೆ ಇಷ್ಟು ಸೌಲಭ್ಯ ಎಲ್ಲ ಎಲ್ಲಿ ಇಲ್ಲ. ಇದು ಮುಂಚೆಯಿಂದ ಬಂದಿದ್ದು. ಇದು ಮುಂಚೆ ಈಗ ಸ್ವಲ್ಪ ಗೌರ್ಮೆಂಟೆಲ್ಲ ಸ್ವಲ್ಪ ಇದಕ್ಕೆಲ್ಲ ಅಮೌಂಟೆಲ್ಲ ಹಾಕಿ ಸ್ವಲ್ಪ ಸೀನ್ಸ್ ಎಲ್ಲ ಮಾಡಿದೆ. ಪಾರ್ಕ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಈಗ ಮಡಿಕೇರಿ.
ಮಳೆಗಾಲದ ವಾತಾವರಣ ಇಲ್ಲಿ ಇದು ಪರವಾಗಿಲ್ಲ, ಒಳ್ಳೆ ಇದು ಉಂಟು. ಚಳಿಗೆ ಇಲ್ಲಿ ಯಾವಾಗಲೂ ನೋಡಿದ್ರೆ ಚಳಿಯೇ, ನಮ್ಮೂರಲ್ಲಿ ಬಿಸಿಲಲ್ಲ. ಯಾವಾಗಲೂ ನೋಡಿದ್ರೆ ಮಂಗಳೂರು, ಪುತ್ತೂರೆಲ್ಲ ಬಿಸಿಲೇ. ಅಲ್ಲಿ ಒಂದು ದಿವಸ ಮಳೆ ಬಂದರೆ ಮರುದಿವಸ ಬಿಸಿಲೇ. ಇಲ್ಲಿ ಅಂದರೆ ಕ್ಲಿಯರಾಗಿ ಯಾವಾಗಲೂ ವಾತಾವರಣ ಮೋಡ ಇರ್ತದೆ.
ಮಡಿಕೇರಿಯ ಜಡಿ ಮಳೆಯನ್ನು ಸಹಿಸಿಕೊಳ್ಳಬೇಕಾದರೆ ಪ್ರತಿಷ್ಠಿತ ಕಂಪನಿಗಳ ರೈನ್ ಕೋಟ್ಗಳೇ ಬೇಕು. ಹೀಗಿದ್ದರೂ ಇಂತಹ ಮಳೆಕೋಟುಗಳೇ ಮಳೆಯ ಹೊಡೆತಕ್ಕೆ ಸೋರುತ್ತಿವೆ. ಹೀಗಿದ್ದರೂ ಪ್ರವಾಸಿಗರು ಮಾರುಕಟ್ಟೆಯಲ್ಲಿ ಸಿಗುವ ಅಗ್ಗದರದ ಪ್ಲಾಸ್ಟಿಕ್ ರೈನ್ ಕೋಟ್ಗಳನ್ನು ಏರಿಸಿಕೊಂಡು ಬೆಟ್ಟ ಗುಡ್ಡಗಳಲ್ಲಿ ವಿಹರಿಸುತ್ತಿದ್ದಾರೆ. ಕೈಯಲ್ಲಿ ಹಿಡಿದ ಕೊಡೆಗಳು ಗಾಳಿಯ ವೇಗಕ್ಕೆ ಸೋತು ಹೋದರೂ ಪಾರದರ್ಶಕ ಪ್ಲಾಸ್ಟಿಕ್ ಕೋಟುಗಳೇ ಪ್ರವಾಸಿಗರ ವಿಹಾರಕ್ಕೆ ಇನ್ನಷ್ಟು ರಂಗು ತುಂಬುತ್ತಿವೆ. ನಗರದ ಜಂಜಡಗಳಿಂದ ಬೇಸತ್ತು ಪ್ರಕೃತಿ ಮಡಿಲಿಗೆ ಮರಳಾಗುತ್ತಿರುವ ಪ್ರವಾಸಿಗರು ಮಳೆಯ ಸಿಂಚನದಲ್ಲಿ ಮಿಂದು ಪ್ರಕೃತಿಯ ಸೋಜಿಗವನ್ನು, ಮಳೆಗಾಲದ ವೈಚಿತ್ರ್ಯವನ್ನು ಮನಸಾರೆ ಅನುಭವಿಸುತ್ತಿದ್ದಾರೆ. ಮಳೆಯಲ್ಲಿ ನೆನೆದರೆ ಶೀತ, ಕೆಮ್ಮು, ಜ್ವರ ಎಂದೆಲ್ಲ ಭಯ ಬೀಳುವ ಜನರ ಮಧ್ಯೆ ಪ್ರವಾಸಿಗರು ಮಡಿಕೇರಿಯ ಮಳೆಯನ್ನೇ ಸಂಭ್ರಮಿಸುತ್ತಿರುವುದು ಮಾತ್ರ ವಿಶೇಷ.